ವಿಶರ್ಸ್ ಆಗಿದ್ದಾರೆ, ನನ್ನ ಫ್ರೆಂಡ್ಸ್ ಆಗಿದ್ದಾರೆ. ಫ್ರೆಂಡ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಕೋತೀನಿ. ಇನ್ನೂ ಒಂದಷ್ಟು ಜನ ಬರಬೇಕಿತ್ತು, ನನ್ಗೆ ಆಸೆ ಇತ್ತು, ಬಟ್ ಎಲ್ಲ ಕೈ ಕೊಟ್ಬಿಟ್ಟಿದ್ದಾರೆ. ಮೆಸೇಜ್ ಮಾಡಿದ್ರು ಎಲ್ಲರೂ, ಬೆಳಗ್ಗೆನೆ ಮೆಸೇಜ್ ಮಾಡಿದ್ರು, ಬೇಜಾರು ಮಾಡ್ಕೋಬೇಡ ಅನು, ಬೇಜಾರು ಮಾಡ್ಕೋಬೇಡ ಕಣೆಮ್ಮ, ಇವತ್ತು ನಮ್ಮ ಮನೇಲಿ ರಿಲೇಟಿವ್ಸ್ ಇದ್ದಾರೆ, ಇವತ್ತು ನಮ್ಮ ಮನೇಲಿ ಈ ಪೂಜೆ ಇದೆ ಅನ್ಕೊಂಡು. ಸೊ ಸರಸ್ವತಿ ಜಾಗೀರ್ದಾರ್ ಅವರು, ಅರುಣ ಅವರು, ತುಂಗರೇಣುಕ ಅವರು, ಅಫ್ಕೋರ್ಸ್ ಪಾಪ ತುಂಗರೇಣುಕ ಅವರು ಏನೋ ಪೂಜೆ ಇದೆ ಅಂತ ಅವರು she excuse herself, ಬರಲ್ಲ. ಇವತ್ತು ಬಂದಿರೋರು ನನಗೋಸ್ಕರ. ರೆಗ್ಯುಲರ್ ಆಗಿ ಗಣೇಶ್ ಸರು ಬರಲ್ಲ, ವಾಸು ಸರು, ಸುಬ್ಬು ಸರ್ ಬರೀ ಸೆಲೆಕ್ಟೆಡ್ ಫ್ಯೂ ಹೋಗ್ತಾರೆ, ಬಟ್ ನನಗೋಸ್ಕರ ಅವರೆಲ್ಲ ಇವತ್ತು ಇಲ್ಲಿ ಬಂದಿದ್ದಾರೆ. ಸೊ ನಾನು ಬಿಗ್ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ವೆಂಕಟೇಶ್, ಸುಧೀರ ಸರ್ ಪ್ರಾಬ್ಲಿ ನನ್ನನ್ನು ಚೈಲ್ಡ್ ಆರ್ಟಿಸ್ಟ್ ಆದಾಗಿಂದ ನೋಡಿದಂಥವ್ರು. ಇವತ್ತು ವೆಂಕಟೇಶ್ ನನಗಾಗ್ಲಿ ನನ್ನ ಫ್ಯಾಮ್ಲಿಗಾಗ್ಲಿ ತುಂಬ ಸಪೋರ್ಟಾಗಿ ನಿಂತ್ಕೊಂಡು ಎಲ್ಲ ರೀತಿನಲ್ಲೂ ಗೈಡ್ ಮಾಡಿ, ನಾನು ಏನೇ ವಿಷಯ ಕೇಳಕ್ ಮಾಡಿದ್ರು ಇಲ್ಲ ಇಲ್ಲ ಹಿಂಗೆ ಮಾಡೋಣ ಮೇಡಮ್, ಹಂಗೆ ಮಾಡೋಣ ಅಂತ ಈ ಕರೆಕ್ಟ್ ಅಡ್ವೈಸ್ ಕೊಡ್ತಾರೆ. Thank you Venkatesh ಅವರೇ. ಆ್ಯಂಡ್ ಎಲ್ಲ ಬೇರೆ ಎಲ್ಲ PROಗಳು, ಎಲ್ಲ ಮ್ಯಾನೇಜರ್ಸು, ಟೆಕ್ನಿಷಿಯನ್ಸು ಎಲ್ಲ ಕೆಲಸ ಮಾಡಿರೋರು. I am really really grateful to all of them. And Subbu sir, Vasu sir, Ganesh sir, ನೀವೆಲ್ಲ ಮೇಲ್ ಬಂದರೆ ಒಂದು ಫೋಟೋ ನಮ್ಮ ತಾಯಿ ಜೊತೆ, ನಾನು ನಿಮ್ಮೆಲ್ಲರ ಜೊತೆ ಒಂದು ಫೋಟೋ ತೊಗೊಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಪ್ಲೀಸ್ ಕಮ್. ಇಲ್ಲ ಪ್ಲೀಸ್ ಪ್ಲೀಸ್ ಕಮ್. ನಾನು ನಿನ್ನೆ ಮಾತಾಡುವಾಗ I mean ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಎ ಎಸ್ ಮೂರ್ತಿ ಸರ್ ಬಗ್ಗೆನೂ ನಾಪಿಸ್ಕೋತಾ ಇದ್ದೆ ಸರಸ್ವತಿ ಅವ್ರ ಹತ್ರ ಮಾತಾಡಿದಾಗ.
ಓಕೆ, ಸೈಮಲ್ಟೇನಿಯಸ್ಲಿ ಒಂದ್ ಚಿಕ್ಕ celebration ಇದೆ.
Yeah, oh
ಅವ್ರನ್ನು ಕರೆದ್ರಿ ಅಂದ್ಮೇಲೆ ಅದು ಜೊತೆಗೆ ಆಗ್ಬಿಡ್ಲಿ ಅಂತ ನಿಮ್ಮನ್ನ ಹಂಗೆ ಕಳಿಸ್ತೀವ ನಾವು.
sure, okay okay,
25 ವರ್ಷ ಕಂಪ್ಲೀಟ್ ಆಗಿದೆ, So ತಂದ್ಬಿಡಿ.
thank you. Vijay Sarathi sir, ಆಮೇಲೆ PGS uncle, ಆಮೇಲೆ ಎಸ್ ಮೂರ್ತಿ ಸರು, ಅವ್ರ ಬಗ್ಗೆ ಸರಸ್ವತಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ.
ಆಯ್ತು ಆಯ್ತು, ಟೈಮ್ ಕೊಡ್ತೀವಿ.
ನಿನ್ನೆ ಇವ್ರನ್ನೆಲ್ಲ ನಾಪಿಸ್ಕೊಂಡು ಫೋನ್ ಮಾಡಿ ಒಬ್ರಿಗೊಬ್ರು ಮಾತಾಡ್ತಿರೋವಾಗ ಅವ್ರನ್ನೆಲ್ಲ ನಾಪಿಸ್ಕೊಂಡೆ.
ಒಂದು ಪ್ರಶ್ನೆಗಳಿದೆ ಕೇಳಿ ಸರ್, ಕೇಳಿ. ಹಾ, ಒಂದ್ ನಿಮಿಷ ಒಂದ್ ನಿಮಿಷ, ಇದು ಸೈಡಿಗೆ ಇರ್ಲಿ. ಫೋಟೋ ಒಂದು ಆಗ್ಬಿಡ್ಲಿ, ಫೋಟೋ ಆಗ್ಲಿ ಅವ್ರದ್ದು.
ಓಕೆ ವೆಂಕಟೇಶ್ ಬನ್ನಿ ಬನ್ನಿ ಬನ್ನಿ, ಅಲ್ಲಿದೆ ಅಲ್ಲಿದೆ.
ಅವರಿಗೆ ಒಂದೆರಡು
Yes, come Subbu. Raghavendra please come.
ಒಂದ್ ನಿಮಿಷ ಒಂದ್ ನಿಮಿಷ ರಘು ಸರ್.
ಅಲ್ಲಿ ಕ್ಯಾಮ್ರಾ ಕೊಟ್ಬಿಟ್ಟು ಬನ್ನಿ ನೀವು.
ನೋಡಿ, ರಘು ತೆಗಿತಾರಂತೆ ಮನು.
ಗೊತ್ತಾಯ್ತು.
ಹರ್ಷಿ.
Thank you, thank you so much. ಒಂದ್ ನಿಮಿಷ, ಕೇಕ್ ಕಟ್ ಮಾಡೋದಕ್ಕಿಂತ ಮುಂಚೆ ಅನು ಮೇಡಮ್ಗೆ ಒಂದೆರಡು ಪ್ರಶ್ನೆಗಳಿದೆಯಂತೆ. ಹಾ ಹಾ,
ಅಯ್ಯಯ್ಯೋ, ಎಸ್, ಏನ್ ಪ್ರಶ್ನೆ?
ಇಲ್ಲ, ಅದಾಯ್ತು, ಫೋಟೋಸ್ ಆಯ್ತು ಸರ್.
ಹೇಳಿ ಹೇಳಿ, ಏನ್ ಪ್ರಶ್ನೆ?
ಹಾ ಸರಿ, ಹಂಗಾದ್ರೆ
ಪ್ರಿಯಾಂಕಾ ಕಾಮ್ನು. ಹರ್ಷಿ ಬಾ ಮಗ.
ಮಧ್ಯಕ್ಕೆ ಇಟ್ಬಿಡಿ ಸರ್ ಇದು.
ವಾಸು ಸರ್, ಕೇಕ್ ಬೇಡವಾ?
ರೆಡಿ?
ಯಾರು ತಿನ್ಸೋದು ಅಂತ ಯೋಚನೆ ಮಾಡ್ತಾರೆ. ಅಮ್ಮ ಕೇಕ್ ತಿನ್ನಲ್ಲ.
ಅಮ್ಮ ತಿನ್ನಲ್ಲ ಅಂತ ನೀವೇ ಡಿಸೈಡ್ ಮಾಡ್ಬಿಟ್ರಾ? ಹಾ.
ತಿನ್ನಲ್ಲ ಅವಳು. ತಿನ್ನೆ ನೀನು. ಅಯ್ಯೋ, ಸಾರಿ ಸಾರಿ.
ಹಾ, ಅನು ಮೇಡಮ್ ಕ್ವಶನ್ಸ್ ಕೇಳಿ.
ಇದಾದ ತಕ್ಷಣ ಅನು ಮೇಡಮ್ಗೆ ಒಂದೆರಡು ಪ್ರಶ್ನೆಗಳಿದೆ ಮಾಧ್ಯಮದವ್ರದ್ದು. ಅದಾದ ತಕ್ಷಣ ಅಷ್ಟಕ್ಕೆ ಮುಗ್ದಿಲ್ಲ, ಕ್ವಿಕ್ ಆಗಿ ಒಂದು ಬಹಳ ವಿಶೇಷವಾದ ಕಾರ್ಯಕ್ರಮ ಆನ್ ಸ್ಟೇಜ್ ಇದೆ. ದಯವಿಟ್ಟು ಎಲ್ರು ಸ್ವಲ್ಪ ಪೇಷನ್ಸ್ ಅಲ್ಲಿ ಇರ್ಬೇಕು. ಓಕೆ ಸರ್, ಇದನ್ನ ಇಲ್ಲಿಂದ ಇದು ಮಾಡಿ ತೆಗೆದ್ಬಿಡಿ.